ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ಜಸ್ಟ್ ಈಗ ತಾನೇ ಊರಿಂದ ಬಂದೆ ಅಲ್ವಾ, ಹಾಗಾಗಿ ನಾನು ಮನೆಗೆ ಬಂದುಬಿಟ್ಟು ವಿಡಿಯೋನ ಮಾಡ್ಕೋತಾ ಇದ್ದೀನಿ. ಇನ್ನು ನಾನು ಬರುವಾಗ ಅಲ್ಲಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನೈಟಿಂದ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೈಟಿಂದ ವಿಡಿಯೋ ಯಾಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಂದರೆ, ನಾವು ಫಂಕ್ಷನ್ ಇತ್ವಲ್ವ, ನಮ್ಮ ಮನೆಗೆ ಬಂದಿದ್ವಿ. ಹಾಗೆ ನೈಟ್ ನೋಡಿ ಯಾವ ರೀತಿ ಡೆಕೋರೇಷನ್ ಮಾಡಿದ್ದಾರೆ ಅನ್ನೋದನ್ನು ತೋರಿಸೋದಕ್ಕೆ ಇಲ್ಲಿ ನಮ್ಮ ಎಲ್ಲ ಚಿಟಾಣಿಗಳು ಯಾವ ರೀತಿ ಆಟ ಆಡಿಕೊಂಡು ಕೂತ್ಕೊಂಡಿದ್ದಾರೆ ನೋಡಿ. ಫಂಕ್ಷನ್ ಅಂದಮೇಲೆ ಮಕ್ಕಳು ತುಂಬಾ ಖುಷಿಯಾಗಿರ್ತಾರೆ. ಅವ್ರ ಖುಷಿ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿಲ್ಲ, ಅವ್ರವರು ಫ್ರೆಂಡ್ಸ್ ಇರ್ತಾರಲ್ವ, ಅವ್ರ ಜೊತೆ ಶೇರ್ ಮಾಡಿಕೊಂಡು ಆಟ ಆಡ್ಕೊಂಡಿರ್ತಾರೆ. ಸೊ ಅವ್ರನ್ನ ನಾನು ಡಿಸ್ಟರ್ಬ್ ಮಾಡಲಿಲ್ಲ. ಇನ್ನು ರಾತ್ರಿ ಬಂದುಬಿಟ್ಟು ನಮ್ಮನೆ ಯಾವ ರೀತಿಯಾಗಿ ಡೆಕೋರೇಷನ್ ಮಾಡಿದ್ದಾರೆ ಅನ್ನೋದನ್ನು ನಿಮಗೆ ಕೂಡ ತೋರಿಸ್ಬೇಕು ಅಂತ ನಾನು ನೈಟ್ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ ಅಂತ. ಸೊ ಇದನ್ನೆಲ್ಲ ನಮ್ಮ ಅಪ್ಪನೇ ಮಾಡಿರೋದು. ನಮ್ಮದು ಇದು ಬಿಸ್ನೆಸ್ ಇದೆ ಅಲ್ವಾ, ಹಾಗಾಗಿ ಸೊ ಅವರೇ ಎಲ್ಲ ಡೆಕೋರೇಷನ್ ಮಾಡ್ತಾರೆ. ಸೊ ಅವರು ಮಾಡ್ತಾಯಿದ್ರು, ನಾನು ಕೂಡ ಮಾತಾಡಿಸ್ಕೊಂಡು ನಿಂತ್ಕೊಂಡಿದ್ದೆ. ಅದಾದಮೇಲೆ ನನಗೂ ಕೂಡ ವಿಡಿಯೋನ ಹಾಕಬೇಕು, ಚೆನ್ನಾಗಿ ಕಾಣಿಸ್ತಾ ಇದೆ ಮನೆ ಅಂತ ಅಂದ್ಕೊಂಡು ವಿಡಿಯೋನ ಮಾಡ್ತಾಯಿದ್ದೀನಿ. ಮನೆ ತುಂಬ ದೊಡ್ಡದಿದೆ ಅಲ್ವಾ, ಸೊ ಸುತ್ತಲೂ ಎಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ ಕಲರ್ ಕಲರ್ದು. ಇನ್ನು ನಾನು ಹೊರಗಡೆಯಿಂದ ವಿಡಿಯೋ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರ್ತಿತ್ತೇನೋ ಮೋಸ್ಟ್ಲಿ. ನಾನು ಮನೆಯಲ್ಲಿದ್ದೆ ಅಲ್ವಾ, ಹಾಗಾಗಿ ಎಷ್ಟಾಗುತ್ತೋ ಅಷ್ಟೇ ಮಾಡ್ಕೊಂಡಿದ್ದೀನಿ. ಇನ್ನು ನಾವು ಬರಬೇಕಾದ್ರೆ ತುಂಬಾ ಲೇಟ್ ಆಯಿತು. ಎಲ್ಲ ಕಡೆ ಹೇಳ್ಕೊಂಡು ಕೆಲವೊಂದು ಐಟಮ್ಸ್ ಎಲ್ಲ ಹೇಳಿದರು, ಅದನ್ನು ಕೂಡ ತೊಗೊಂಡು ಬರಬೇಕಾದ್ರೆ ತುಂಬ ಲೇಟ್ ಆಗಿಬಿಟ್ಟಿತ್ತು. ಅಷ್ಟೊತ್ತಿಗೆ ಎಲ್ಲರೂ ಅರ್ಧ ಊಟ ಕೂಡ ಮುಗಿಸ್ಕೊಂಡಿದ್ರು. ನಾವು ಬಂದಮೇಲೆ ಊಟ ಮಾಡಿ ಕೂತ್ಕೊಂಡಿದ್ದೀವಿ. ಇನ್ನು ಕೆಲವೊಬ್ಬರು ಊಟ ಮಾಡೋರಿದ್ದರು, ಹಾಗಾಗಿ ಅಷ್ಟೇ ಇಟ್ಟಿದ್ದೀವಿ. ಇನ್ನು ಜಾಸ್ತಿ ಜನ ಇದ್ರಲ್ವ, ಎಲ್ರಿಗೂ ಪ್ಲೇಟಲ್ಲಿ ಹಾಕ್ಕೊಂಡು ಬರೋದು ತುಂಬ ಕಷ್ಟ ಆಯಿತು. ಹಾಗಾಗಿ ಎಲ್ಲರೂ ಒಂದೇ ಕಡೆ ಇಟ್ಬಿಟ್ಟು ಊಟ ಮಾಡ್ತಾಯಿದ್ದೀವಿ. ಹಾಗೆ ಯಾರೆಲ್ಲ ಹಾಗೆ ಬರ್ತಾಯಿದ್ರು ಊರಿಂದ, ಅವ್ರಿಗೂ ಕೂಡ ಕೈಕಾಲು ಮುಖ ತೊಳ್ಕೊಳ್ಳೋದು, ಊಟ ಮಾಡೋದು, ಸೊ ಈ ಥರನೇ ಮಾಡ್ತಾಯಿದ್ರು. ಅದಾದಮೇಲೆ ಎಲ್ಲ ಕ್ಲೀನಾಗಿ ಎತ್ತಿಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ನಾವು ಎಲ್ಲ ವಸ್ತುವನ್ನು ರಾತ್ರಿಯೇ ಕ್ಲೀನಾಗಿ ಮಾಡಿಟ್ಬಿಡ್ತೀವಿ. ಇನ್ನು ಬೆಳಿಗ್ಗೆ ನಮಗೆ ಸಿಕ್ಕಾಪಟ್ಟೆ ಕೆಲಸ ಇರುತ್ತಲ್ವ, ಆಗೋದಿಲ್ಲ. ಇನ್ನು ಇದನ್ನು ನಾನು ನೆಕ್ಸ್ಟ್ ಡೇ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇನ್ನು ಎಲ್ರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದೀನಿ. ಇದು ಮಾರನೇ ದಿನದ ವಿಡಿಯೋ. ಬೆಳಿಗ್ಗೆ ನಾನು 7:30ಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೋ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಮಾಡುವಂತಹ ಹೊಸ ಹೊಸ ಅಪ್ಡೇಟ್ಸ್ ಎಲ್ಲ ನಿಮಗೆ ಬರುತ್ತೆ. ಸೊ ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು. ಸೊ ನಾನು ಕೂಡ ಜಸ್ಟ್ ಫ್ರೆಶ್ ಅಪ್ ಆಗಿದ್ದೀನಿ. ಬೆಳಿಗ್ಗೆಯಿಂದ ಎಷ್ಟು ಕೆಲಸ ಇತ್ತಂದರೆ, ಸೊ 5 ಗಂಟೆಗೆಲ್ಲ ಎದ್ಬಿಟ್ಟಿದ್ವಿ ಎಲ್ಲರೂ ಆಲ್ಮೋಸ್ಟ್ ನಾವು. ಇನ್ನು ಬೆಳಿಗ್ಗೆ ನಾನು ಎದ್ದ ತಕ್ಷಣ ಮನೆ ದೊಡ್ಡದಲ್ವಾ, ಸೊ ಹಾಗಾಗಿ 2-3 ಬಾತ್ರೂಮ್ಸ್ ಇದೆ. ಎಲ್ಲರೂ ಸ್ನಾನ ಮಾಡಿದ್ರೂ ಕೂಡ ನಮಗೂ ಒಂದೊಂದು ಸಾರಿ ಟೈಮೇ ಸಾಕಾಗೋದಿಲ್ಲ. ಸೊ ಎಲ್ಲರೂ ಸ್ನಾನ ಮಾಡೋದಕ್ಕೆ ಅರ್ಜೆಂಟಲ್ಲಿರ್ತಾರೆ. ನಾವು ಕೂಡ ಸ್ನಾನ ಮಾಡಿಬಿಟ್ಟು ಬರಬೇಕಾದ್ರೆ ತುಂಬ ಲೇಟ್ ಆಯಿತು. ಮಕ್ಕಳೆಲ್ಲ ಇದ್ರಲ್ವ, ಅವರಿಗೆಲ್ಲ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ ಬರಬೇಕಾದ್ರೆ ತುಂಬ ಲೇಟಾಯಿತು. ಹಾಗೆ ನಾವು ಬೆಳಗ್ಗೆ ಕೂಡ ಒಂದು ರಂಗೋಲಿಯನ್ನು ಹಾಕಿದ್ವಿ. ಅದಾದಮೇಲೆ ನೀರೆಲ್ಲ ಬರ್ತಾಯಿತ್ತು. ಸೊ ನೀರೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ರಂಗೋಲಿನ ಹಾಕಿದ್ದೀವಿ. ಸೊ ಇದಕ್ಕೆ ಕಲರ್ ಕೂಡ ಮಾಡಬೇಕು. ಕಲರ್ ಮಾಡಿಬಿಟ್ಟು ವಿಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ. ಸೊ ಕಲರ್ ಮಾಡ್ತಾ ಇರುವಾಗ ಬೇರೆ ಎಲ್ಲಾದರೂ ಹೇಳಿದರೆ, ಕೆಲಸ ಹೇಳಿದರೆ ಅಂದರೆ ನಾವು ಕೂಡ ಆ ಕಡೆ ಹೋದ್ವಿ ಅಂದರೆ ಸೊ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಬಿಫೋರ್ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಮನೆಯದು ಎಂಟ್ರೆನ್ಸ್ ಹೇಗಿದೆ ಅಂತ. ಏನಂತಂದರೆ ಈಗೆಲ್ಲ ಗೇಟೆಲ್ಲ ಹಾಕಿರ್ತಾರಲ್ವ, ಸೊ ಮನೆಗಳಿಗೆ ನಾವು ಗೇಟೆಲ್ಲ ಹಾಕ್ಸಿಲ್ಲ. ಸೊ ನಾವು ತಲಬಾಗ್ಲನ್ನೇ ಹಾಕ್ಸಿದ್ದೀವಿ. ಈ ಮನೆಗೆ ಅದೇ ಕರೆಕ್ಟ್ ಸೂಟ್ ಆಗುತ್ತೆ. ಇವಳು ನಮ್ಮ ತಂಗಿ. ಸೊ ಬ್ಯಾಕ್ಗ್ರೌಂಡ್ ಡಿಸೈನ್ ಮಾಡ್ತಾಯಿದ್ಲು, ಚೆನ್ನಾಗಿ ಕಾಣಿಸ್ಬೇಕು ಅಂತ. ಇನ್ನು ಈ ಫಂಕ್ಷನ್ ಬಂದುಬಿಟ್ಟು ನಮ್ಮ ಮನೆಯಲ್ಲಿ ಫಸ್ಟ್ ಫಂಕ್ಷನ್ ಆಗಿರುತ್ತೆ. ಮನೆಯಲ್ಲೇ ಬಿಫೋರ್ ನಾವು ಸಿಂಪಲ್ಲಾಗಿ ಮಾಡ್ಕೊಂಡು ಹೋಗಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿದ್ರು. ಹಾಗೆ ನಮ್ಮ ಮನೆ ಗುರುಗಳು ಕೂಡ ಮನೆಯಲ್ಲೇ ಕೆಲವೊಂದು ಫಂಕ್ಷನನ್ನು ಮಾಡಿಕೊಂಡು ಆಮೇಲೆ ನೀವು ಅಲ್ಲಿ ಹೋಗಿ ಫಂಕ್ಷನನ್ನು ಸ್ಟಾರ್ಟ್ ಮಾಡ್ಬೋದು ಅಂತ. ಹಾಗಾಗಿ ನಾವಿಲ್ಲಿ ಮಂಡಲ ಹಾಕ್ತಾಯಿದ್ದೀವಿ. ಈ ಮಂಡಲ ಪ್ರತಿ ಫಂಕ್ಷನ್ಗಳಿಗೆ ಬೆಸ್ಟ್ ಅಂತ ಹೇಳ್ಬೋದು. ಎಲ್ರಿಗೂ ಗೊತ್ತಿರುತ್ತೆ ಮಂಡಲೆಲ್ಲ ಯಾಕೆ ಹಾಕ್ತಾರೆ ಅಂತ. ಇದು ನಮ್ಮ ಕಡೆ ಶಾಸ್ತ್ರ ಇದೆ ಅಲ್ವಾ, ಅದನ್ನು ನಾವು ಪಾಲಿಸಲೇಬೇಕು. ಇನ್ನು ಇವರು ನಮ್ಮ ವೈನಿ ಹೇಗೆ ಕಾಣಿಸ್ತಾ ಇದ್ದಾರೆ, ಸಿಂಪಲಾಗಿ ರೆಡಿ ಆಗಿದ್ದಾರೆ. ಇನ್ನು ಆಮೇಲೆ ರೆಡಿ ಆಗ್ತೀನಿ ಅಂತ. ನಾವು ಕೆಲವೊಂದು ಫಂಕ್ಷನನ್ನು ಮನೆಯಲ್ಲೇ ಸಿಂಪಲಾಗಿ ಮುಗಿಸ್ಕೊಂಡು ಹೋಗ್ತೀವಿ. ಇನ್ನು ಅಲ್ಲಿ ಮತ್ತೆ ಗ್ರ್ಯಾಂಡಾಗಿ ಫಂಕ್ಷನನ್ನು ಮಾಡ್ಬೋದು ಅಂತ. ಇಲ್ಲಿ ಮಂಡಲೆಲ್ಲ ಹಾಕಿದ್ದಾರಲ್ವ, ಸೊ ನಮ್ಮ ಕಡೆ ಗುರುಗಳು ಕೂತ್ಕೊಂಡ್ಬಿಡ್ತಾರೆ. ಈ ಮಂಡಲ ಹಾಕಿದ್ಮೇಲೆ ಖಾಲಿ ಯಾರೂ ಬಿಡೋದಿಲ್ಲ. ಯಾಕೆ ಅಂತಂದರೆ ಮಂಡಲದಲ್ಲಿ ಯಾರಾದರೂ ದಾಟಬಾರ್ದು, ಹಾಗೆ ಬೆಕ್ಕು ಕೂಡ ಅಡ್ಡ ಹೋಗಬಾರ್ದು. ಸೊ ಏನಾದರೂ ಆಗ್ಬಿಡುತ್ತೆ ಅಂತ ಮಂಡಲಲ್ಲಿ ಕೂತ್ಕೊಂಡಿರ್ತಾರೆ. ಹಾಗೆ ಮಂಡಲ್ ಹಾಕ್ತಾ ಇರಬೇಕಾದ್ರೆ ಯಾರಾದರೂ ಸೀನಿದ್ರೆ ಅಂದರೆ ಒಳಗಡೆ, ಸೊ ಅದನ್ನೆಲ್ಲ ಅಪಶಕುನ ಅಂತ ಮಂಡಲಲ್ಲಿ ಯಾರಾದರೂ ಒಬ್ಬರು ಕೂತ್ಕೊಂಡಿರ್ತಾರೆ. ಆಮೇಲೆ ಪೇರ್ ಬಂದಮೇಲೆ ಆಮೇಲೆ ಅವ್ರು ಎದ್ದೇಳ್ತಾರೆ, ಅವ್ರು ಕೂತ್ಕೊಂಡ್ಬಿಡ್ತಾರೆ. ಅಲ್ಲಿ ತನಕ ಯಾರು ಏನು ಹೇಳಿದ್ರು ಕೂಡ ಮಂಡಲನ್ನು ಖಾಲಿ ಬಿಡೋದೇ ಇಲ್ಲ. ಅದಕ್ಕೆ ನನಗೆ ಅಷ್ಟು ಗೊತ್ತಿದೆ ಅಲ್ವಾ, ಅಷ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಇದು ನಮ್ಮ ಮನೆಯಲ್ಲಿ ಸ್ಟಾರ್ಟಿಂಗ್ ನಾವೆಲ್ಲರೂ ಸಿಂಪಲಾಗಿ ರೆಡಿ ಆಗಿರೋದು. ಆಮೇಲೆ ನೋಡಬೇಕು ಯಾವ ರೀತಿ ರೆಡಿ ಆಗ್ತೀವಿ ಅಂತ. ಎಲ್ಲ ಅಪ್ಡೇಟ್ ನಿಮಗೆ ಕೂಡ ಗೊತ್ತಿರುತ್ತಲ್ವ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಿಮಗೂ ಕೂಡ ಕೆಲವೊಂದು ಐಟಮ್ಸ್ ಹಾಗೆ ಕೆಲವೊಂದು ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಎಲ್ಲವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಹಾಗೆ ನಿಮಗೂ ಕೂಡ ಯೂಸ್ ಆಗುತ್ತೆ. ಇನ್ನು ಫಂಕ್ಷನ್ ಬೇರೆ ಸ್ಟಾರ್ಟ್ ಆಯಿತು. 10:30 ಆಗಿರ್ಬೋದು ಮೋಸ್ಟ್ಲಿ. ಅಂದರೆ 11:30 ಅಷ್ಟೊತ್ತಿಗೆ ಸಿಂಪಲ್ ಫಂಕ್ಷನ್ ಮನೆಯಲ್ಲೇ ಮುಗಿಸ್ಕೊಂಬಿಡಬೇಕು ಅಂತ ಹೇಳ್ತಾಯಿದ್ರು. ಹಾಗಾಗಿ ಮನೆಯಲ್ಲೇ ಬೇಸಿಕ್ ಏನಿರುತ್ತಲ್ವ ಇಂಗ್ರೀಡಿಯೆಂಟ್ಸನ್ನು ಇಟ್ಬಿಟ್ಟು ನಾವು ಫಂಕ್ಷನನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇನ್ನು ಎಲ್ಲರೂ ಬಂದಿದ್ದರು, ಬಟ್ ಎಲ್ಲರೂ ಅಲ್ಲಿ ಕಲ್ಯಾಣ ಮಂಟಪ ಇದೆ ಅಲ್ವಾ, ಅಲ್ಲಿ ಹೋಗಿದ್ದರು. ಇನ್ನು ಮನೆಯಲ್ಲಿ ನಾವು ಎಷ್ಟು ಮೆಂಬರ್ಸ್ ಇದ್ದೀವಿ ಅಷ್ಟೇ ಜನ ನಾವಿಲ್ಲಿ ಸಿಂಪಲ್ ಫಂಕ್ಷನ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಅಲ್ಲಿ ನೋಡಬೇಕು, ಸಿಕ್ಕಾಪಟ್ಟೆ ಜನ ಇದ್ದರು ಅಂತ ಹೇಳ್ತಾ ಇದ್ದರು. ನಾನು ಕೂಡ ಆ ಕಡೆ ಹೋಗೇ ಇಲ್ಲ. ಸೊ ಹೋದ್ಮೇಲೆ ಗೊತ್ತಾಗುತ್ತೆ ಹೇಗೆ ಮಾಡಿದ್ದಾರೆ ಅರೇಂಜ್ಮೆಂಟ್ಸ್ ಅಂತ. ಇನ್ನು ಸ್ಟಾರ್ಟಿಂಗ್ ನಾವು ಬಿಫೋರ್ 5 ಐಟಮ್ಸನ್ನು ಇಟ್ಟಿರ್ತೀವಿ. ಸೊ 5 ಐಟಮ್ಸ್ ಫಂಕ್ಷನ್ಗೆ ಇಡಬೇಕಂತೆ, ಹಾಗಾಗಿ ಮನೆಯಲ್ಲಿರೋದನ್ನೇ ಇಟ್ಟಿದ್ದೀವಿ. ಕೆಲವೊಂದು ಐಟಮ್ಸ್ ಎಲ್ಲ ಆರ್ಡರ್ ಮಾಡಿ ತೊಗೊಂಡಿದ್ವಿ, ಬಟ್ ಎಲ್ಲವನ್ನೂ ಫಂಕ್ಷನ್ ಹಾಲಲ್ಲಿ ಇಟ್ಟಿದ್ದೀವಿ ಅಂತ ಹೇಳ್ತಾಯಿದ್ರು. ಇನ್ನು ಮತ್ತೆ ಅಲ್ಲಿಂದ ತೊಗೊಂಡು ಬಂದು ಸ್ಟಾರ್ಟ್ ಮಾಡೋದ್ರಲ್ಲಿ ಏನಿದೆ, ಸೊ ಮನೆಯಲ್ಲಿರೋದನ್ನೇ ಮಾಡಿಬಿಡೋಣ ಅಂತ ಸೊ ಚಿಕ್ಕದಾಗಿ ಮಾಡ್ತಾಯಿದ್ದೀವಿ. ಇನ್ನು 2 ಥರ ಸ್ವೀಟ್ ಇಟ್ಟಿದ್ದೀವಿ, 2 ಥರ ಹಣ್ಣು ಇಟ್ಟಿದ್ದೀವಿ, ಸ್ವಲ್ಪ ಫ್ಲವರ್ಸ್ ಆಮೇಲೆ ಬಳೆ ಕೂಡ ಇಟ್ಟಿದ್ದೀವಿ. ಇನ್ನು ಕೆಲವೊಬ್ಬರಿಗೆ ಈ ಫಂಕ್ಷನ್ ಮನೆಯಲ್ಲಿ ಆಗಿರೋದು ಗೊತ್ತೇ ಇಲ್ಲ, ನಾವು ನಾವೇ ಮಾಡ್ತಾ ಇರೋದು. ಇನ್ನು ಕೆಲವರಿಗೆ ಮಾತ್ರ ಗೊತ್ತಿದೆ. ಇನ್ನು ಎಲ್ಲರೂ ತಿಳ್ಕೊಂಡಿದ್ರು ಇನ್ನು ಫಂಕ್ಷನ್ ಹಾಲಲ್ಲೇ ಫಸ್ಟ್ ಫಂಕ್ಷನ್ ನಡೀತಾ ಇದೆ ಅಂತ. ಹಾಗೇನಿಲ್ಲ, ಸಿಂಪಲಾಗಿ ಮನೆಯಲ್ಲೇ ಮುಗಿಸ್ತಾ ಇದ್ದೀವಿ. ಇನ್ನು ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಎಲ್ಲ ಅರೇಂಜ್ ಮಾಡಿರ್ತಾರಲ್ವ, ಮನೆಯಲ್ಲಿ ರೆಡಿ ಆಗಿಬಿಟ್ಟು ಹೋದ್ರಾಯಿತು ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇನ್ನು ಇವರು ನಮ್ಮ ತಂಗಿ, ಸೊ ನಮ್ಮ ತಂಗಿಯಿಂದನೇ ಫಂಕ್ಷನನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಈ ಫಂಕ್ಷನ್ ಬಂದುಬಿಟ್ಟು ನಮ್ಮ ತಂಗಿ, ನಮ್ಮ ಅಕ್ಕ ಎಲ್ಲರೂ ಸೇರಿ ಈ ಫಂಕ್ಷನನ್ನು ಮಾಡ್ತಾ ಇದ್ದಾರೆ. ಈ ಫಂಕ್ಷನ್ ನಾನು ಕೂಡ ಮಾಡ್ತಾ ಇಲ್ಲ. ಏಕಪ್ಪ ಅಂತಂದರೆ ನಮ್ಮ ಫ್ಯಾಮ್ಲಿಯಲ್ಲಿ ಈ ಫಂಕ್ಷನ್ ಮಾಡುವಂಥ ನಡೆಯಿಲ್ಲ. ಹಾಗಾಗಿ ನಮ್ಮ ತಂಗಿ, ನಮ್ಮ ಅಕ್ಕ ಇಬ್ಬರು ಸೇರಿ ಈ ಫಂಕ್ಷನನ್ನು ಮಾಡ್ತಾಯಿದ್ದಾರೆ. ಇನ್ನು ಫುಲ್ ಹೇಳಬೇಕು ಅಂತಂದರೆ ಕೆಲವೊಬ್ಬರ ಸಂಪ್ರದಾಯದ ಪ್ರಕಾರ ಕೆಲವೊಬ್ಬರ ಮನೆಯಲ್ಲಿ ಈ ಥರದ ಫಂಕ್ಷನ್ಗಳು ಮಾಡೋ ಹಾಗಿಲ್ಲ. ಇನ್ನು ಕೆಲವೊಬ್ಬರ ಮನೆಯಲ್ಲಿ ಈ ಥರ ಫಂಕ್ಷನ್ಗಳು ಮಾಡುವಂಥ ಎಲ್ಲ ಅನುಕೂಲ ಇರುತ್ತೆ. ಸೊ ಹಾಗಾಗಿ ಮಾಡ್ತಾ ಇರ್ತಾರೆ. ನಮ್ಮ ಸಂಪ್ರದಾಯದಲ್ಲಿ ಇಲ್ಲ ಅಲ್ವಾ, ಹಾಗಾಗಿ ನಾವು ಮಾಡ್ತಾ ಇಲ್ಲ. ಇನ್ನು ನಾನು ಕೂಡ ಸುಮ್ಮನೆ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಯಾಕೆ ಅಂದರೆ ನನಗೆ ಸಿಂಪಲ್ ಅಂದರೆ ತುಂಬ ಇಷ್ಟ. ಗ್ರ್ಯಾಂಡಾಗಿ ರೆಡಿ ಆಗೋದು, ಸೊ ಈ ಥರದ್ದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ನಾನು ಯಾವಾಗಲೂ. ಇನ್ನು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಎಲ್ಲರೂ ಬಂದುಬಿಟ್ಟಿದ್ರು ಸಿಂಪಲ್ಲಾಗಿ. ಇನ್ನೂ ಕೆಲವೊಬ್ಬರು ಇದ್ದಾರೆ, ಸೊ ಅಲ್ಲಿ ಫಂಕ್ಷನ್ ಹಾಲಲ್ಲಿ ಹೋಗಿದ್ದಾರೆ. ನಾವು ಮಾತ್ರ ಎಲ್ಲರೂ ಸೇರಿಕೊಂಡು ಫಂಕ್ಷನನ್ನು ರೆಡಿ ಮಾಡ್ತಾ ಇದ್ದೀವಿ. ಇನ್ನೂ ಅಲ್ಲಿ ಕೂಡ ಕೆಲವೊಂದು ಹೇಳಿಬಿಟ್ಟು ಬಂದಿದ್ದೀನಿ, ಯಾವ ರೀತಿ ರೆಡಿ ಮಾಡಬೇಕು, ಹೇಗೆಲ್ಲ ರೆಡಿ ಮಾಡಬೇಕು ಅಂತ. ಸೊ ಅಲ್ಲಿಂದ ಬಂದುಬಿಟ್ಟು ಇಲ್ಲಿ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ವಿ ಅಲ್ಲ, ಸೊ ಇದನ್ನು ಕೂಡ ಸಿಂಪಲಾಗಿ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ ಬೆಳಿಗ್ಗೆ ಬೇಗನೆ ಮಾಡ್ತಾಯಿದ್ದೀವಿ. ಇನ್ನು ಆ ಫಂಕ್ಷನ್ ಬಂದುಬಿಟ್ಟು ಸಾಯಂಕಾಲ 3:30 4:30ಗೆಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ನೋಡಬೇಕು ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಅಷ್ಟೊತ್ತಿಗೆ ಈ ಫಂಕ್ಷನ್ ಮುಗಿಸ್ಕೊಂಡ್ರೆ ಅವ್ರಿಗೂ ಕೂಡ ರೆಡಿ ಆಗೋದಕ್ಕೆ ಟೈಮ್ಸ್ ಬೇಕು, ನಮಗೂ ಕೂಡ ರೆಡಿ ಆಗೋದಕ್ಕೆ ಟೈಮ್ ಬೇಕಲ್ವಾ. ಹಾಗಾಗಿ ಬೆಳಿಗ್ಗೆ ಬೇಗನೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಎಲ್ಲರೂ ಬಂದುಬಿಟ್ಟಿದ್ರು, ಸಿಕ್ಕಾಪಟ್ಟೆ ಗಲಾಟೆ, ಸೊ ಈ ಥರದ್ದೆಲ್ಲ ಕೇಳಿಸ್ತಾ ಇತ್ತು. ಹಾಗಾಗಿ ನಾನು ವೈಸಿಂಗ್ ಕೊಡ್ತಾ ಇದ್ದೀನಿ. ಇನ್ನು ಈ ಫಂಕ್ಷನ್ ವಿಡಿಯೋ ನೋಡೋದಕ್ಕೆ ಎಷ್ಟೋ ಜನ ವೇಟ್ ಕೂಡ ಮಾಡ್ತಾ ಇರ್ತೀರ. ಹೇಗಾಯಿತು ಫಂಕ್ಷನ್, ಹೇಗೆಲ್ಲ ನಡೀತಾ ಇದೆ, ಸೊ ಹೇಗೆಲ್ಲ ನಿಮಗೆ ಅನಿಸುತ್ತೆ ಇದ್ರ ಬಗ್ಗೆ ಅನ್ನೋದನ್ನು ಕಮೆಂಟಲ್ಲಿ ಹೇಳಿ, ನನಗೂ ಕೂಡ ಗೊತ್ತಾಗುತ್ತೆ ನಾವು ಮಾಡ್ತಾ ಇರೋದು ಕರೆಕ್ಟ್ ಇದೆಯಾ, ಸೊ ನಾವು ಕೂಡ ಹೀಗೆ ಮಾಡಬೇಕಾಗಿತ್ತಾ, ಸೊ ಇನ್ನೂ ಎಕ್ಸ್ಟ್ರಾ ಮಾಡಬೇಕಾಗಿತ್ತಾ ಅನ್ನೋದನ್ನು ಕೂಡ ನಮಗೂ ಗೊತ್ತಾಗುತ್ತೆ. ಇನ್ನು ಕೆಲವೊಬ್ಬರಿಗೆ ಸ್ನಾನ ಮಾಡೋದಕ್ಕೆ ಟೈಮೇ ಸಿಗಲಿಲ್ಲ. ಸೊ ಅವರು ಕೂಡ ಫಂಕ್ಷನ್ ನೋಡಿಬಿಟ್ಟು ಸ್ನಾನ ಮಾಡಿ ರೆಡಿಯಾಗಿ ಬರ್ತೀನಂತ ಕೂಡ ಹೇಳಿದ್ದಾರೆ. ಇನ್ನು ಹೊರಗಡೆಯಿಂದ ಕೂಡ ತುಂಬ ಜನ ಬರೋರಿದ್ದಾರೆ, ಅವ್ರಿಗೂ ಕೂಡ ಕಾಲ್ ಮಾಡಿ ಹೇಳಬೇಕು, ಎಲ್ಲಿದ್ದೀರಾ, ಹೇಗೆ ಬರ್ತಾ ಇದ್ದೀರಾ, ಯಾರ್ಯಾರು ಬರ್ತಾ ಇದ್ದೀರಾ ಅಂತ ಕೂಡ ಕೇಳಬೇಕು. ಅದನ್ನು ಕೇಳ್ತಾ ಇದ್ದೆ ನಾನು ಕೂಡ ಫೋನ್ ಮಾಡಿ. ಸೊ ಎಲ್ಲ ಕಡೆ ನೋಡ್ಕೋಬೇಕಲ್ವಾ, ಸೊ ಒಂದು ಮಿಸ್ ಆದರೂ ಕೂಡ ತುಂಬಾ ಟೆನ್ಷನ್ ಆಗಿಬಿಡುತ್ತೆ. ಹಾಗಾಗಿ ನಾನು ಆ ಕೆಲಸನಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ. ಇನ್ನು ಕೆಲವೊಬ್ಬರು ಅಲ್ಲಿ ಡೆಕೋರೇಷನ್ದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು, ಇನ್ನು ಕೆಲವೊಬ್ಬರು ಊಟದ ಕಡೆ ಬ್ಯುಸಿ ಆಗಿಬಿಟ್ಟಿದ್ರು. ಹಾಗೆ ಇನ್ನು ಕೆಲವೊಬ್ಬರು ಊರಿಂದ ಬರ್ತಾ ಇದ್ರಲ್ವ, ಅವರಿಗೂ ಕೂಡ ವಿಚಾರಿಸ್ಬೇಕು, ಎಲ್ಲಿದ್ದೀರಾ, ಹೇಗೆ ಬರ್ತಾ ಇದ್ದೀರಾ, ಯಾರ್ಯಾರೆಲ್ಲ ಬರ್ತಾ ಇದ್ದೀರಾ ಅಂತ. ಯಾಕಂದರೆ ನಾವು ರಿಟರ್ನ್ ಗಿಫ್ಟ್ ಅಂಥೇಳಿ ಕೆಲವೊಂದು ಸೀರೆನ ತೊಗೊಂಡು ಪ್ಯಾಕಿಂಗ್ ಮಾಡ್ಕೊಂಡು ಇಟ್ಕೊಂಡಿದ್ವಿ, ಅದನ್ನು ಕೂಡ ನೋಡ್ಕೋಬೇಕಲ್ವ. ಸೊ ಇನ್ನೂ ಎಷ್ಟು ಜನ ಬರ್ತಾರೆ ಅನ್ನೋದನ್ನು ಐಡಿಯಾ ಕೂಡ ಇರಲಿಲ್ಲ. ಕೆಲವೊಂದು ರಿಟರ್ನ್ ಗಿಫ್ಟ್ ಕೊಡಬೇಕು ಅಂತ ನಾವು ನೈಟೆಲ್ಲ ಕೂತ್ಕೊಂಡು ಸಾರಿ ಎಲ್ಲ ಪ್ಯಾಕ್ ಮಾಡಿಟ್ಟಿದ್ವಿ, ಅದನ್ನು ಕೂಡ ನೋಡ್ಕೋತಾ ಇರಬೇಕು. ಸೊ ಅಲ್ಲಿಂದ ನಾನು ಮಕ್ಕಳನ್ನು ರೆಡಿ ಮಾಡಿಬಿಟ್ಟು ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಹೊರಗಡೆ. ಇಲ್ಲದೆ ಹೋದರೆ ನಮಗೂ ಕೂಡ ಟೈಮ್ ಸಿಗೋದಿಲ್ಲ, ಟೈಮ್ ಹೇಗಾಗುತ್ತೆ ಅನ್ನೋದನ್ನು ಗೊತ್ತೇ ಆಗೋದಿಲ್ಲ. ಸೊ ಅಷ್ಟು ಫಾಸ್ಟ್ ಹೋಗ್ತಾಯಿತ್ತು. ಅದರಲ್ಲಿ ನಮ್ಮಲ್ಲಿ ಏನಿಲ್ಲ ಅಂದರೆ ಒಂದು 10 ಹುಡುಗರಿಗಾದರೂ ಮೇಕಪ್ ಮಾಡಬೇಕು ನಾನು. ಹಾಗಾಗಿ ನೋಡ್ತಾ ಇದ್ದೀನಿ ಯಾರ್ಯಾರೆಲ್ಲ ಬರ್ತಾ ಇದ್ದಾರೆ ಅವರನ್ನು ಬೇಗ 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 ಮಾಡಿಬಿಟ್ಟು ಕಳಿಸ್ತಾ ಇದ್ದೀನಿ. ಇಲ್ಲದೆ ಹೋದರೆ ನಮಗೂ ಕೂಡ ಟೈಮ್ ಸಿಗೋದಿಲ್ಲ, ನಾವು ರೆಡಿ ಆಗೋಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ. ಇನ್ನು ನಾವು ರೆಡಿ ಆಗ್ತಾ ಇರಬೇಕಾದ್ರೆ ನನಗೆ ರೆಡಿ ಮಾಡು ಅಂಥೇಳಿ ಮಕ್ಕಳು ಹಠ ಮಾಡ್ತಾ ಇದ್ದಾರೆ. ಹಾಗಾಗಿ ಬೇಸಿಕ್ಲಿ ಅವರನ್ನು ರೆಡಿ ಮಾಡಿಬಿಟ್ಟು ಕಳಿಸ್ತಾ ಇದ್ದೀನಿ. ಮೇಕಪ್ ಸಂಬಂಧಪಟ್ಟಂಥ ಎಲ್ಲ ಕಾಸ್ಮೆಟಿಕ್ಸ್ ಕೂಡ ನಾನು ತೊಗೊಂಡು ಹೋಗಿದ್ದೆ. ಸೊ ಅಲ್ಲಿ ಕೂತ್ಕೊಂಡು ರೆಡಿ ಮಾಡಿಬಿಟ್ಟು ಕಳಿಸ್ತಾ ಇದ್ದೀನಿ. ನೋಡಿ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ. ಇನ್ನು ಈ ಫ್ರಾಕ್ಗಳ ಬಗ್ಗೆ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ. ಸೊ ಈ ಫ್ರಾಕ್ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು, ಒಂಥರ ಡಾಲ್ ಡಾಲ್ ಥರ ಕಾಣಿಸ್ತಾ ಇದ್ರು ಎಲ್ಲರೂ ಕೂಡ. ನಮ್ಮ ಅಮ್ಮು ಅಂತೂ ಸಿಕ್ಕಾಪಟ್ಟೆ ಕ್ಯೂಟಾಗಿದ್ಲು. ಸೊ ಅವಳ ಇನ್ನೂ ಅವಳ ಬಾಜು ಅವ್ರ ಅತ್ತೆ ಕೂತ್ಕೊಂಡಿದ್ದಾರೆ, ಅವಳನ್ನು ಗಿಂಡ್ತಾ ಇದ್ದರು. ಅವಳು ಎಲ್ಲಿ ಗಿಂಡಿಸ್ಕೋತಾ ಇರಲಿಲ್ಲ, because ಮೇಕಪ್ ಹಾಳಾಗುತ್ತೆ ಅಂತ. ಅಷ್ಟೊಂದು ಅವಳು ಈ ಮೇಕಪ್ ಅಂತ ಬಂದುಬಿಟ್ರೆ ತುಂಬಾ ಡೇಂಜರ್ ಆಗಿಬಿಡ್ತಾಳೆ. ಅಷ್ಟೊಂದು ಡಿಸಿಪ್ಲಿನ್ ಆಗಿ ಸಿನ್ಸಿಯರಿಟಾಗಿ ಕಾಣೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತಾಳೆ. ಇನ್ನು ಅವಳನ್ನು ಮುಟ್ತಾ ಇದ್ಲು ಅವ್ರ ಅತ್ತೆ, ಎಲ್ಲಿ ಮುಟ್ಟಿಸ್ಕೋತಾ ಇರಲಿಲ್ಲ. ಮುಟ್ಟಿದ್ರೆ ಮೇಕಪ್ ಹಾಳಾಗ್ಬಿಡುತ್ತೆ, ಸೊ ಮಾತಾಡಿದ್ರೆ ಲಿಪ್ಸ್ಟಿಕ್ಕೆಲ್ಲ ಹಾಳಾಗ್ಬಿಡುತ್ತೆ ಅಂತ ಅಷ್ಟೊಂದು ಮೇಕಪ್ಪನ್ನು ಕೇರ್ ಮಾಡ್ತಾಯಿದ್ಲು. ಇನ್ನು ಮಕ್ಕಳೆಲ್ಲ ರೆಡಿ ಮಾಡಿಬಿಟ್ಟು ಹೊರಗಡೆ ಕಳಿಸಿದ್ದೀನಿ. ಇವಳು ನಮ್ಮ ತಂಗಿ ಮಗಳಲ್ವ, ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಗೊತ್ತಿರಬಹುದು ನಾವು 2-3 ಫ್ರಾಕ್ ತೊಗೊಂಡಿದ್ದೀವಿ ಅಂತ. ಸೊ ಆ ಫ್ರಾಕಲ್ಲಿ ಈ ಫ್ರಾಕ್ ಕೂಡ ರೆಡ್ ಕಲರ್ ಫ್ರಾಕ್ ತುಂಬ ಚೆನ್ನಾಗಿದೆ ಅಲ್ವಾ. ಇದು ನೋಡೋದಕ್ಕೆ ನಿಮಗೆ ಸಿಲ್ಕಿ ಥರ ಕಾಣಿಸ್ತಾ ಇದೆ, ಬಟ್ ಇದು ಸಿಲ್ಕಿ ಅಲ್ಲ. ನಾನು ಮಕ್ಕಳಿರ್ತಾರೆ ಅಂಥೇಳಿ ಸಾಫ್ಟಾಗಿ ನೋಡಿ ತೊಗೊಂಡಿದ್ದೀನಿ. ನೋಡೋದಕ್ಕೆ ಮಾತ್ರ ಸಿಲ್ಕಿ ಥರ ಕಾಣಿಸ್ತಾ ಇದೆ, ಅದರ್ವೈಸ್ ಅದು ಸಾಫ್ಟೇ ಇದೆ, ಒಂಥರ ಚುಚ್ಚೋದಿಲ್ಲ, ಮೈಗೆ ಇರಿಟೇಟ್ ಆಗೋದಿಲ್ಲ, ಆ ಥರದ್ದನ್ನು ನಾನು ಸೆಲೆಕ್ಟ್ ಮಾಡಿದ್ದೀನಿ. ಇನ್ನು ಈ ಫ್ರಾಕ್ದು ಕೆಲವೊಂದು ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ ನೋಡಿ, ಹೇಗೆ ಕಾಣಿಸ್ತಾ ಇದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇದ್ದಾರಲ್ವ. ನಿಮಗೂ ಕೂಡ ಈ ಥರದ್ದು ಫ್ರಾಕು ಬೇಕಾಯಿತು ಅಂದರೆ ಡಿಸ್ಕ್ರಿಪ್ಷನ್ದಲ್ಲಿ ಇದರ ಅಡ್ರೆಸ್ ಎಲ್ಲ ಕೊಟ್ಟಿರ್ತೀನಿ, ಸೊ ನೀವಲ್ಲಿ ಚೆಕ್ ಮಾಡಿಬಿಟ್ಟು ಹೋಗಿ ಬೈ ಮಾಡ್ಕೊಳ್ಳಿ. ಇನ್ನು ಮಕ್ಕಳಿಗೆ ನಾನು ಬೇಸಿಕ್ಲಿ ಮನೆಯಲ್ಲಿರುವಂಥ ಫುಡ್ಡನ್ನೇ ಕೊಡೋದು, ಹಾಗಾಗಿ ಅವರಿಗೆ ಹೇಳಿ ನಾನು ಉಪ್ಪಿಟ್ಟನ್ನು ಮಾಡಿಸಿದ್ವಿ ಮಕ್ಕಳಿಗೆ ಅಂತ ಸಪ್ರೇಟಾಗಿ. ಸೊ ಅದನ್ನು ಮನೆಯಲ್ಲೇ ತಿನ್ನಿಸ್ಬಿಟ್ಟು ಕಳಿಸ್ತಾ ಇದ್ದೀನಿ. ಇನ್ನು ಫಂಕ್ಷನಲ್ಲಿ ಹೋಗಿಬಿಟ್ರೆ ಅವರು ನಮ್ಮ ಕೈಗೆ ಸಿಗೋದೇ ಇಲ್ಲ, ಇನ್ನು ಫುಲ್ ಡೇ ಹಾಗೆ ಇರ್ತಾರೆ ಅಂತ ನಾನು ಸಪ್ರೇಟಾಗಿ ಮಕ್ಕಳನ್ನು ಕೂರಿಸ್ಕೊಂಡು ಎಲ್ರಿಗೂ ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಫಂಕ್ಷನ್ ಇರೋದು ಮನೆ ನಿಯರಲ್ಲೇ ಇದೆ, ಹತ್ರ ಹತ್ರ ಒಂದು 5-10 ನಿಮಿಷ ಅಷ್ಟೇ ದಾರಿ ಇರೋದು. ಹಾಗಾಗಿ ನಾವು ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಈ ಥರ ರೆಡಿ ಆದಾಗ ಎಲ್ರಿಗೂ ತೋರಿಸ್ಕೊಂಡು ಹೋಗೋದು ಅಂದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ ನಾವು ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಇನ್ನು ನನಗೆ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಟೈಮೇ ಸಿಗಲಿಲ್ಲ, because function ಸ್ವಲ್ಪ ಲೇಟ್ ಇದೆ ಅಂತ ಹೇಳ್ತಾ ಇದ್ದರು, ಹಾಗಾಗಿ ನಾವು ಅಷ್ಟೇ ಇದ್ವಿ. ಇನ್ನು ಆಮೇಲೆ ಫಂಕ್ಷನ್ ಬೇಗನೆ ಮಾಡಬೇಕು, ಸೊ ಟೈಮ್ ಆಗಿಬಿಡುತ್ತೆ, ಸೊ ಮಳೆಯೆಲ್ಲ ಬರ್ತಾಯಿತ್ತು, ಹಾಗಾಗಿ ಇನ್ನು ಫಂಕ್ಷನ್ ಫುಲ್ಲೆಲ್ಲ ಕೆಟ್ಬಿಡುತ್ತೆ ಅಂತ ನಾವು ಬೇಗನೆ ರೆಡಿ ಮಾಡ್ತಾಯಿದ್ವಿ. ಇನ್ನು ಫಂಕ್ಷನೆಲ್ಲ ಹಾಲಲ್ಲೇ ಇರೋದು, ಬಟ್ ಊಟ ತಿಂಡಿ ಕೆಲವೊಂದು ವ್ಯವಸ್ಥೆ ಎಲ್ಲ ಹೊರಗಡೆನೇ ಮಾಡ್ಕೊಂಡಿದ್ವಿ, ಹಾಗಾಗಿ ಎಲ್ಲ ಕೆಟ್ಬಿಡುತ್ತೆ ಅಂತ ಸೊ ಜಲ್ದಿ ಬೇಗನೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇನ್ನು ಫಂಕ್ಷನ್ಗೆ ಮೇಕಪ್ದವ್ರನ್ನ ಕರೆಸಿದ್ವಿ, ಬಟ್ ಅವರಿಗೆ ನಾನು ಕೊಟ್ಟಿರೋ ಟೈಮ್ ಬೇರೆ ಆಗಿತ್ತು, ಇನ್ನು ನಮ್ಮ ಫಂಕ್ಷನ್ ಸ್ಟಾರ್ಟ್ ಆಗಿರೋ ಟೈಮ್ ಕೂಡ ಬೇರೆ ಆಗಿತ್ತು, ಹಾಗಾಗಿ ಟೈಮೇ ಸಿಗಲಿಲ್ಲ. ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಇನ್ನು ನನಗೆ ಕೆಲವೊಂದು ಮೇಕಪ್ ಎಲ್ಲ ಮಾಡೋದಕ್ಕೆ ಕೂಡ ಬರುತ್ತಲ್ವ, ಹಾಗಾಗಿ ನಾನು ಮನೆಯಲ್ಲೇ ಅವಳನ್ನು ಸಿಂಪಲ್ಲಾಗಿ ರೆಡಿ ಮಾಡಿದ್ದೀನಿ. ಸಿಂಪಲ್ ಅಂತೇನಿಲ್ಲ, ಸೊ ಚೆನ್ನಾಗೇ ರೆಡಿ ಮಾಡಿದ್ದೀನಿ ಅವಳನ್ನು. ಇನ್ನು ಅವಳನ್ನು ರೆಡಿ ಮಾಡೋದಕ್ಕೆ ಟೈಮ್ ಸಾಕಾಗ್ತಾ ಇರಲಿಲ್ಲ, ಇನ್ನು ನಾನಂತೂ ರೆಡಿನೇ ಆಗಲಿಲ್ಲ. ಬಟ್ ಕೆಲವೊಂದು ಸಾರಿ ಆಗುತ್ತೆ, ಕೆಲವೊಬ್ಬರಿಗೋಸ್ಕರ ಕೆಲವೊಂದೆಲ್ಲ ಸ್ಕಿಪ್ ಮಾಡಬೇಕಾಗುತ್ತೆ. ಹಾಗಾಗಿ ನಾನು ಜಾಸ್ತಿ ಮೇಕಪ್ ಏನೂ ಆಗಿಲ್ಲ. ಸೊ ಜಾಸ್ತಿ ಮೇಕಪ್ ಅಂದರೂ ಕೂಡ ನನಗೂ ಇಷ್ಟ ಆಗೋದಿಲ್ಲ. ನಾನು ಕೂಡ ಸಿಂಪಲ್ಲಾಗಿ ಮೇಕಪ್ಪನ್ನು ಮಾಡ್ಕೊಂಡಿದ್ದೀನಿ. ಇನ್ನು ನಾವೆಲ್ಲರೂ ಫಂಕ್ಷನ್ ಹಾಲ್ಗೆ ಬಂದುಬಿಟ್ವಿ. ಸೊ ನಾವು ಬರೋಷ್ಟೊತ್ತಿಗೆ ಇಷ್ಟೊಂದೆಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಮೊದಲೇ ಹೇಳಿ ಹೋಗಿದ್ವಿ ಅಲ್ಲ, ಸೊ ಹಾಗಾಗಿ ಬರೋಷ್ಟೊತ್ತಿಗೆ ರೆಡಿ ಮಾಡಿಟ್ಟಿದ್ರು. ಇನ್ನು ನಾನು ಕೆಲವೊಬ್ಬರಿಗೆ ನನ್ನ ಮೊಬೈಲನ್ನು ವಿಡಿಯೋ ಮಾಡ್ಕೊ ಅಂತ ಕೊಟ್ಟಿದ್ದೆ, ಬಟ್ ಅವರೆಲ್ಲರೂ ಅವ್ರದ್ದೇ ವಿಡಿಯೋ ಮಾಡ್ಕೊಂಡಿದ್ದಾರೆ. ಸೊ ನೋಡ್ತಾ ಇದ್ದೀರಲ್ವಾ, ನಾನೇನು ಅಂದ್ಕೊಂಡೆ ನಂದು ಮಾಡ್ತಾ ಇದ್ದಾರೆ ಎಲ್ರದನ್ನು ಸೇರಿ ಅಂತ ಅಂದ್ಕೊಂಡಿದ್ದೆ. ಕೆಲವೊಂದು ಸೀನ್ಗಳು ಮಿಸ್ ಆಗೇ ಬಿಟ್ಟಿದೆ. ಅವ್ರದ್ದು ವಿಡಿಯೋ ಮಾಡ್ಕೋತಾ ಇದ್ರಲ್ವ, ಹಾಗಾಗಿ ಕೆಲವೊಂದು ಇಂಪಾರ್ಟೆಂಟ್ ಇರುವಂತಹ ಸೀನ್ಗಳು ಮಿಸ್ ಆಗಿದೆ. ಏನು ಮಾಡೋಕ್ಕಾಗಲ್ಲ, ನಾನು ಆಮೇಲೆ ನೋಡಿದೆ, ಬಟ್ ಇರಲಿ ಅಂತ ಎಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನೋ ಅಷ್ಟು ಮಾತ್ರ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಇನ್ನು ನೋಡ್ತಾ ಇದ್ದೀರಲ್ವ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ. ಚೆನ್ನಾಗಿ ಕಾಣಿಸ್ತಾ ಇದ್ದರೆ ಒಂದು ಕಮೆಂಟ್ ಮಾಡಿ. ಸೊ ಇದು ನಮ್ಮ ಅಣ್ಣ ನಮ್ಮ ಅತ್ತಿಗೆದು ಫಂಕ್ಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಇನ್ನು ನಮ್ಮ ಅಕ್ಕ ಮತ್ತು ನಮ್ಮ ಭಾವ ಸೇರಿ ಫಂಕ್ಷನಲ್ಲಿ ನಡಿಬೇಕಾಗಿರುವಂಥ ಕಾರ್ಯಕ್ರಮಗಳೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅಂದರೆ ಬೇಸಿಕ್ಲಿ ಅವರು ಏನಾದರೂ ತೊಗೊಂಡು ಬಂದಿರ್ತಾರಲ್ವ, ಸೀರೆ ಆಗಿರಬಹುದು, ಕೆಲವೊಬ್ಬರು ಗೋಲ್ಡ್ ತಂದಿರ್ತಾರೆ, ಕೆಲವರು ಸಿಲ್ವರ್ ತೊಗೊಂಡು ಬಂದಿರ್ತಾರೆ. ಸೊ ಅವರು ಏನು ಗಿಫ್ಟ್ ಕೊಡೋಕ್ಕಾಗುತ್ತೋ ಅದನ್ನು ತೊಗೊಂಡು ಬಂದಿರ್ತಾರಲ್ವ, ಸೊ ಅದನ್ನು ಕೂಡ ಕೊಡ್ತಾಯಿದ್ರು ಎಲ್ಲರೂ. ಫಸ್ಟ್ ಸ್ಟಾರ್ಟಿಂಗ್ಗೆ ನಮ್ಮ ಅಕ್ಕ ಮತ್ತು ನಮ್ಮ ಭಾವ ಸೇರಿ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಇನ್ನು ಅದು ಸೀರೆ ಇರುತ್ತಲ್ವ, ಅದನ್ನು ತೆಗೆದ್ಬಿಟ್ಟು ಇನ್ನು ಈಗ ಯಾವ ಸೀರೆ ಕೊಟ್ಟಿರ್ತಾರೆ ಅದನ್ನು ಉಡಿಸ್ಕೊಂಡು ಕರ್ಕೊಂಡು ಬರಬೇಕು. ಹಾಗಾಗಿ ನಾನಿಲ್ಲಿ ಮತ್ತೆ ಬಂದು ಅವಳನ್ನು ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಈ ಸ್ಯಾರಿ ಮೇಲೆ ಇನ್ನು ಫಂಕ್ಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಕೆಲವೊಬ್ಬರು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾವು ಸೀರೆನ ಪರ್ಚೇಸ್ ಮಾಡೋದಕ್ಕೆ ಹೋಗಿದ್ವಿ ಅಲ್ಲ, ಸೊ ಯಾವ ಸೀರೆ ತೊಗೊಂಡಿದ್ದೀವಿ ಅನ್ನೋದನ್ನು ಅಲ್ಲಿ ನಾನು ತೋರಿಸಿರಲಿಲ್ಲ. ಬಟ್ ಇಲ್ಲಿ ನೋಡ್ತಾ ಇದ್ದೀರಲ್ವ, ಅದೇ ಸೀರೆ ಇದು. ನಾನು ಓಲ್ಡ್ ಸ್ವಲ್ಪ ಗ್ರೀನ್ ಕಲರ್ನಲ್ಲಿ ಸೀರೆಯನ್ನು ಸೆಲೆಕ್ಟ್ ಮಾಡಿದ್ದೆ. ಬಟ್ ನೋಡ್ತಾ ಇದ್ದೀರಲ್ವ ಹೇಗೆ ಕಾಣಿಸ್ತಾ ಇದೆ ಅಂತ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಸೀರೆ ಅಂತ ಹೇಳಿ ಕಮೆಂಟಲ್ಲಿ. ಇನ್ನು ಸೀರೆ ಎಲ್ಲ ಉಡಿಸ್ಬಿಟ್ಟು ರೆಡಿ ಮಾಡಿಕೊಂಡು ಮೇಲ್ಗಡೆ ಕರ್ಕೊಂಡು ಬಂದಿದ್ದೀವಿ. ಇನ್ನೇನಿಲ್ಲ, ಎಲ್ಲರೂ ಬಂದು ಅವರಿಗೆ ಏನು ಗಿಫ್ಟ್ ಕೊಡೋಕ್ಕಾಗುತ್ತೋ ಅದನ್ನು ಕೊಟ್ಬಿಟ್ಟು ಎಲ್ಲರೂ ಫೋಟೋ ತೆಗೆಸ್ಕೊಂಡು ಹೋಗ್ತಾರೆ. ಇನ್ನು ಈ ಸೀರೆ ಕಾಂಬಿನೇಷನ್ ಬಂದುಬಿಟ್ಟು ಬ್ಲೌಸ್ ಪಿಂಕ್ ಕಲರ್ ಇದೆ. So almost pink colour plain colour ಇತ್ತು, ಹಾಗಾಗಿ ಅದನ್ನು ಸ್ವಲ್ಪ ವರ್ಕ್ ಮಾಡಿಸಿದ್ದೀವಿ. ನಮಗೆ ಟೈಮ್ ಬೇರೆ ತುಂಬಾ ಕಡಿಮೆ ಇತ್ತಲ್ವ, ಹಾಗಾಗಿ ವರ್ಕ್ ಮಾಡೋದಕ್ಕೆ ಟೈಮೇ ಸಾಕಾಗಲಿಲ್ಲ, ಸಿಂಪಲಾಗಿ ಮಾಡಿಸಿದ್ದೀವಿ. ಇನ್ನು ಫಂಕ್ಷನಲ್ಲಿ ಸ್ಟಾರ್ಟ್ ಆಗಿಬಿಡ್ತು. ಅಂದರೆ ನಾವು ಬೇಸಿಕ್ಲಿ ಎಲ್ಲ ಹಣ್ಣುಗಳನ್ನೆಲ್ಲ ಇಟ್ಟಿರ್ತೀವಿ, ಎಷ್ಟು ವೆರೈಟೀಸ್ ಹಣ್ಣು ಇರುತ್ತೋ ಅಷ್ಟು ವೆರೈಟೀಸ್ ಹಣ್ಣನ್ನು ಅಲ್ಲಿ ಇಟ್ಟಿರ್ತೀವಿ.
ಒನ್ ಬೈ ಒನ್ ಕೆಲವೊಬ್ಬರು ಕುಂಕುಮ ಆಮೇಲೆ ಅರಿಶಿನ ಹಚ್ಬಿಟ್ಟು, ಅಕ್ಷತೆಯನ್ನು ಹಾಕಿಬಿಟ್ಟು, ಬಳೆ ಉಡಿಸ್ಬಿಟ್ಟು, ಆಮೇಲೆ ಹೂವು ಎಲ್ಲ ಇರುತ್ತಲ್ವ, ಹೂವು ಕೂಡ ಮುಡಿಸ್ಬಿಟ್ಟು ಅವರು ಏನು ತೊಗೊಂಡು ಬಂದಿರ್ತಾರೆ ಗಿಫ್ಟನ್ನು ಕೊಟ್ಬಿಟ್ಟು ಹೋಗ್ತಾರೆ. ಇನ್ನು ಟೈಮ್ ಬೇರೆ ಸಿಕ್ಕಾಪಟ್ಟೆ ಕಡಿಮೆ ಇತ್ತು. ಅದಲ್ಲದೆ ಮಳೆ ಕೂಡ ಇತ್ತಲ್ವ, ಯಾವಾಗ ಹೇಗಾಗುತ್ತೆ ಅಂತ ಗೊತ್ತೇ ಆಗ್ತಾ ಇರಲಿಲ್ಲ. ಸೊ ಮಳೆ ಬಂದುಬಿಟ್ರೆ ಎಲ್ಲವನ್ನು ಕೆಲಸ ಕೆಟ್ಟುಬಿಡುತ್ತೆ ಅಂತ ನಾವು ಬೇಸಿಕ್ಲಿ ಬೇಗನೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇನ್ನು ಹಾರನೆಲ್ಲ ಎಕ್ಸ್ಚೇಂಜ್ ಮಾಡ್ಕೋತಾ ಇದ್ದಾರೆ. ಸೊ ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಟ್ಟು ಇನ್ನು ಎಲ್ಲರೂ ಬಂದುಬಿಟ್ಟು ಫೋಟೋ ತೆಗೆಸ್ಕೊಂಡು ಊಟ ಮಾಡಿಬಿಟ್ಟು ಹೋಗ್ತಾರೆ. ಇನ್ನು ಈ ಕಡೆ ಫಂಕ್ಷನ್ ಕೂಡ ಸ್ಟಾರ್ಟ್ ಆಗ್ತಾ ಇದ್ದ ಹಾಗೆ ಆ ಕಡೆ ಊಟ ಕೂಡ ಸ್ಟಾರ್ಟ್ ಆಗಿತ್ತು. ಯಾಕೆಂದರೆ ಹೊರಗಡೆ ಮಳೆ ಎಲ್ಲ ಬರ್ತಾ ಇತ್ತಲ್ವ, ಹಾಗಾಗಿ ಊಟ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಇನ್ನು ನಾವು ಕೂಡ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಮೇಲ್ಗಡೆ ಬಂದಿದ್ದೀವಿ. ಸೊ ನಮ್ಮ ಫ್ಯಾಮ್ಲಿ ಇದು. ಹೇಗಿದೆ ನಮ್ಮ ಫ್ಯಾಮ್ಲಿ ಅಂತ ಕಮೆಂಟಲ್ಲಿ ಹೇಳಿ. ನಾವು ಕೂಡ ಫೋಟೋ ತೆಗೆಸ್ಕೊಂಡ್ವಿ. ಅಮ್ಮು ಕೂಡ ಸಿಕ್ಕಾಪಟ್ಟೆ ಆಟ ಮಾಡ್ತಾಯಿದ್ಲು. ಮಕ್ಕಳನ್ನ ಎಷ್ಟು ರೆಡಿ ಮಾಡಿದ್ರೂ ಕೂಡ ನೋಡಿ ಹೇಗಾಗಿದ್ದಾಳೆ ಅಂತ. ಏನು ಮಾಡೋಕ್ಕಾಗಲ್ಲ, ಮಕ್ಕಳಲ್ವಾ, ನಾವು ಮಾಡ್ತಾ ಇರಬೇಕು, ಅವರು ಕೂಡ ಹಾಗೆ ಕೆಡಿಸ್ಕೋತಾನೆ ಇರ್ತಾರೆ. ನಾನು ಇಷ್ಟು ಮಕ್ಕಳನ್ನು ರೆಡಿ ಮಾಡಿದ್ದೆ. ಸೊ ಎಲ್ಲರೂ ಹೇಗೆ ಕಾಣಿಸ್ತಾ ಇದ್ದಾರೆ ನೋಡಿ. ಒಂದು ಸ್ವಲ್ಪನೂ ಕೂಡ ಮೇಕಪ್ ಇಲ್ಲವೇ ಇಲ್ಲ. ಅಲ್ಲಿಂದ ಇಲ್ಲಿ ಬರುವಷ್ಟೊತ್ತಿಗೆ ಎಲ್ಲ ಮೇಕಪ್ ಎಲ್ಲ ರಿಮೂವ್ ಆಗಿಬಿಟ್ಟಿತ್ತು. ಮತ್ತೆ ಎಲ್ಲಿ ಮಾಡೋದು, ಮತ್ತೆ ಹೀಗೆ ಆಗಿಬಿಡ್ತಾರೆ ಅಂತ ಮತ್ತೆ ನಾನು ಮಾಡೋದಕ್ಕಾಗಲೇ ಇಲ್ಲ. ಸೊ ಅಮ್ಮು ನೋಡಿ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ, ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಲ್ವಾ? ನನಗಂತೂ ಈ ಫ್ರಾಕ್ ತುಂಬಾ ಇಷ್ಟ ಆಯಿತು. ಸೊ ಅಲ್ಲಿಂದ ನಾವು ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಒಬ್ಬರು ಒಬ್ಬರು ಬಂದು ಫೋಟೋ ತೆಗೆಸ್ಕೊಂಡು ಹೋಗ್ತಾಯಿದ್ರು. ನಾವು ಕೂಡ ಫೋಟೋ ತೆಗೆಸ್ಕೊಂಡ್ವಿ ಎಲ್ಲರೂ ಸೇರಿ. ಅದಾದಮೇಲೆ ಸಾಂಗೆಲ್ಲ ಹಾಕಿದ್ವಿ ಅಲ್ಲ, ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಆ ಕಡೆ ನಾವು ಡ್ಯಾನ್ಸ್ ಕೂಡ ಮಾಡೋದಕ್ಕೂ ಪ್ಲೇಸ್ ಬಿಟ್ಟಿದ್ವಿ. ಹಾಗೆ ನೋಡಿಕೊಂಡು ಕೂತ್ಕೊಂಡಿರೋರಿಗೆ ಫಂಕ್ಷನಲ್ಲಿ ಕೆಲವೊಂದು ಡ್ಯಾನ್ಸ್ ಎಲ್ಲ ಇತ್ತು ಅಂದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಹಾಗಾಗಿ ಅವರು ಕೂಡ ಮಾಡ್ತೀನಿ ಅಂತ ಕೂಡ ಹೇಳಿದರು. ಸೊ ಮಾಡಲಿ ಅಂತ ಅವರು ಕೂಡ ಅರೇಂಜ್ ಮಾಡಿ ಬಿಟ್ಟಿದ್ವಿ. ಇನ್ನು ಎಲ್ಲರೂ ಸೇರಿ ಫೋಟೋ ತೆಗೆಸ್ಕೊಂಡ್ವಿ. ಕೆಲವೊಬ್ಬರು ಊಟ ಮಾಡ್ತಾಯಿದ್ರು, ಇನ್ನು ಕೆಲವೊಬ್ಬರು ಹಾಗೆ ಬರ್ತಾನೇ ಇದ್ದರು. ಇವರು ಕೆಲವೊಬ್ಬರು ಫೋಟೋ ತೆಗೆಸ್ಕೊಂಡು ಊಟ ಮಾಡೋದಕ್ಕೆ ಹೋಗ್ತಾಯಿದ್ರು, ಇನ್ನು ಕೆಲವೊಬ್ಬರು ಊಟ ಮಾಡಿಬಿಟ್ಟು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಬರ್ತಾಯಿದ್ರು. ಮಳೆ ಇತ್ತಲ್ವ, ಹಾಗಾಗಿ ಎಲ್ರಿಗೂ ಒಂದು ಭಯ, ಎಲ್ಲ ಹಾಳಾಗಿಬಿಡುತ್ತೆ ಅಂತ. ಆಲ್ಮೋಸ್ಟ್ ಎಲ್ಲ ಫಂಕ್ಷನ್ 50-50 ಮುಗಿಸ್ಕೊಂಡ್ಬಿಟ್ಟಿದ್ದೀವಿ. ಇನ್ನೂ ಕೆಲವೊಂದು ಅಷ್ಟೇ ಇದೆ. ನಾವು ಕೂಡ ಸಿಂಪಲ್ಲಾಗಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೇರಿಬಿಟ್ಟು ಫೋಟೋನ ತೆಗೆಸ್ಕೊಂಡ್ವಿ. ಅದಾದಮೇಲೆ ನಾವು ಕೂಡ ಊಟಕ್ಕೆ ಹೋಗ್ತಾ ಇದ್ದೀವಿ.
ನೋಡ್ತಾ ಇದ್ದೀರಲ್ವ ಏನೆಲ್ಲ ಮಾಡಿಸಿದ್ದಾರೆ ಅಂತ. ಬೂಂದಿ ಇತ್ತು, ಹಾಗೆ ಚಪಾತಿ, ಪುಂಡಿ ಪಲ್ಯ, ಬದನೆಕಾಯಿ ಪಲ್ಯ, ಸೊ ಚಿತ್ರಾನ್ನ, ಸೊ ಸಾರು, ಸೊ ಈ ಕೆಲವೊಂದು ವೆರೈಟೀಸ್ ಐಟಮ್ಸ್ ಎಲ್ಲ ಮಾಡಿಸಿದ್ವಿ. ಸೊ ಎಲ್ಲರೂ ಊಟ ಮಾಡಿಬಿಟ್ಟು ಹೋಗಿದ್ರಲ್ವ, ನಮಗೆ ಊಟಕ್ಕೆ ಆಲ್ಮೋಸ್ಟ್ 50% ಎಲ್ಲ ಮುಗಿಸ್ಕೊಂಡ್ಬಿಟ್ಟಿದ್ರು. ಇನ್ನು ಕೆಲವೊಂದು ಸ್ವಲ್ಪ ಸ್ವಲ್ಪ ಮಾತ್ರ ಉಳಿದಿದೆ, ಅದನ್ನು ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ ಹೇಗೆಲ್ಲ ಮಾತಾಡಿದ್ದಾರೆ ಅಂತ.
ಫ್ರೆಂಡ್ಸ್, ಫಂಕ್ಷನ್ ಮುಗಿದಿದೆ. ಕೊನೆಯದಾಗಿ ಊಟ ಮಾಡ್ತಾ ಇದ್ದೀವಿ. ಎಲ್ಲ ಕಮ್ಮಿ ಕಮ್ಮಿ ಉಳಿದಿದೆ. ಇದ್ದಷ್ಟರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡಬೇಕು. ಫಂಕ್ಷನ್ ಮಾತ್ರ ಬಹಳ ಜೋರಾಗಿ ಆಗಿದೆ.
ಇನ್ನು ಇವ್ರು ಬಂದುಬಿಟ್ಟು ನಮ್ಮ ಅತ್ತೆ ಮಗ, ಶಾಪುರದ ಹತ್ರ ದೂರ್ನಹಳ್ಳಿಯಲ್ಲಿರ್ತಾರೆ. ಇವ್ರ ಲ್ಯಾಂಗ್ವೇಜ್ ಬಂದುಬಿಟ್ಟು ತುಂಬಾ ಚೆನ್ನಾಗಿದೆ. ಕೆಲವೊಂದು ನಮಗೂ ಕೂಡ ಅರ್ಥನೇ ಆಗೋದಿಲ್ಲ, ಆ ಥರ ಮಾತಾಡ್ತಾರೆ. ಸೊ ಅವ್ರ ಜೊತೆ ಮಾತಾಡಿಕೊಂಡು ಊಟನ ಮಾಡ್ತಾಯಿದ್ವಿ. ಆಲ್ಮೋಸ್ಟ್ ನಾವು ಊಟ ಮಾಡೋಷ್ಟೊತ್ತಿಗೆ 75% ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಇನ್ನು 25% ಮಾತ್ರ ಉಳಿದಿತ್ತು. ಅಂದರೆ ಅಷ್ಟೊಂದು ಜನ ಬಂದುಬಿಟ್ಟಿದ್ರಲ್ವ, ನಾವು ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ ಅಷ್ಟೊಂದು ಜನ ಬಂದುಬಿಟ್ಟಿದ್ರು. ಇನ್ನು ಅವ್ರನ್ನೆಲ್ಲ ಊಟ ಮಾಡಿಸ್ಬಿಟ್ಟು ಆಮೇಲೆ ರಿಟರ್ನ್ ಗಿಫ್ಟ್ ಕೊಟ್ಟು ಎಲ್ರಿಗೂ ಕಳಿಸ್ಬೇಕಾದ್ರೆ 4:30 ಮೇಲಾಯಿತು. ಹಾಗಾಗಿ ನಾವು ಊಟ ಮಾಡೋಷ್ಟೊತ್ತಿಗೆ ಟೈಮ್ ಕೂಡ ತುಂಬಾ ಆಗಿಬಿಟ್ಟಿತ್ತಲ್ವ, ಹತ್ರ ಹತ್ರ ಖಾಲಿನೇ ಆಗಿಬಿಟ್ಟಿತ್ತು ಎಲ್ಲನೂ. ಸೊ ನಾವೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಒಂದು ಕಡೆ ಕೂತ್ಕೊಂಡು ಲಾಸ್ಟ್ ಊಟ ಮಾಡ್ತಾಯಿದ್ದೀವಿ. ಇನ್ನು ಅವನು ಕೂಡ ತುಂಬಾ ನಗಿಸ್ತಾನೆ ಮಾತಲ್ಲಿ, ಅವನ ಮಾತು ಕೇಳಿಕೊಂಡು ನಾವು ಊಟ ಮಾಡ್ತಾಯಿದ್ವಿ. ಇನ್ನು ಒಳಗಡೆ ಅಂತಂದರೆ ಫೋಟೋಶೂಟ್ ಕೂಡ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಅದನ್ನು ಕೂಡ ಪ್ಲ್ಯಾನ್ ಪ್ರಕಾರ ಆಯಿತು ಅಂದರೆ ಮಾಡಿಸ್ಬೇಕು. ಸೊ ಇಲ್ಲದೆ ಹೋದರೆ ಮತ್ತೆ ನೆಕ್ಸ್ಟ್ ಯಾವಾಗಲಾದರೂ ಫೋಟೋಶೂಟ್ ಮಾಡಿಸ್ಬೇಕು ಅಂತ ಐಡಿಯಾನ ಇಟ್ಕೊಂಡಿದ್ವಿ. ಇನ್ನು ಊಟ ಮಾಡ್ತಾ ಇದ್ದಾಗ ಸೊ ಕೆಲವೊಬ್ಬರು ಆಗ್ತಾನೆ ಬರ್ತಾಯಿದ್ರು, ಅವ್ರನ್ನೂ ಕೂಡ ಕೇರ್ ಮಾಡೋದು. ಸೊ ಊಟ ಮಾಡ್ತಾಯಿದ್ರೂ ಕೂಡ ಕೆಲವೊಂದು ಸಾರಿ ಬಿಟ್ಬಿಟ್ಟು ಹೋಗಬೇಕಾಗತ್ತೆ. ಹಾಗೆ ನಂದು ಊಟ ಕೂಡ ಹಾಗೆ ಬಿಟ್ಟು ಮತ್ತೆ ಹೋಗಿ ಅವರನ್ನು ಮೀಟ್ ಆಗಿಬಿಟ್ಟು ಅವ್ರನ್ನೂ ಕೂಡ ಫೋಟೋ ತೆಗೆಸಿ ಊಟ ಮಾಡಿಸಿ ರಿಟರ್ನ್ ಗಿಫ್ಟೆಲ್ಲ ಕೊಟ್ಟು ಕಳಿಸ್ಬೇಕಾದ್ರೆ ಅಬ್ಬಬ್ಬಾ ಸಾಕಾಗಿ ಹೋಯಿತು ಅಷ್ಟೊಂದು. ಅದಾದಮೇಲೆ ನಾವು ಇಲ್ಲೇ ಪುಟ್ಟದಾಗಿ ಫೋಟೋಶೂಟ್ ಕೂಡ ಮಾಡಿಸಿದ್ವಿ. ಆವಾಗ ವಿಡಿಯೋ ಏನು ಮಾಡೋಕ್ಕಾಗಲಿಲ್ಲ ನನಗೆ. ಸೊ ನಾವು ಇಲ್ಲಿ ಕೆಲವೊಂದು ರೀಲ್ಸ್ ಎಲ್ಲ ಮಾಡ್ಕೊಂಡಿದ್ದೀವಿ. ನಂದು ಇನ್ಸ್ಟಾಗ್ರಾಮ್ ಇದೆಯಲ್ವ, ಸೊ ಅಲ್ಲಿ ನಾನು ರೀಲ್ಸ್ ಎಲ್ಲ ಹಾಕ್ತಾ ಇರ್ತೀನಿ, ನೀವು ಕೂಡ ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಇನ್ನು ಎಲ್ಲರೂ ಫಂಕ್ಷನ್ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಪ್ಯಾಕೆಲ್ಲ ಮಾಡ್ತಾಯಿದ್ರು. ನಾವು ಒಂದು ಸರಿ ಲಾಸ್ಟೆಲ್ಲ ಚೆಕ್ ಮಾಡಬೇಕಲ್ವ, ಕೆಲವೊಂದು ಐಟಮ್ಸ್ ಎಲ್ಲ ಅಲ್ಲಿ ಅಲ್ಲಿ ಬಿಟ್ಟುಬಿಟ್ಟಿರ್ತೀವಿ. ಸೊ ಕೆಲವೊಂದೆಲ್ಲ ಕಳ್ಕೊಂಡ್ಬಿಟ್ಟಿರ್ತೀವಿ. ಅದನ್ನೆಲ್ಲ ಚೆಕ್ ಮಾಡಿಬಿಟ್ಟು ಎಲ್ಲ ಪ್ಯಾಕ್ ಮಾಡಿಕೊಂಡು ಇನ್ನು ಮನೆಗೆ ಹೋಗ್ತಾ ಇದ್ದೀವಿ. ಅಷ್ಟೊತ್ತಿಗೆ ಕೆಲವೊಂದು ರೀಲ್ಸ್ ಕೂಡ ಮಾಡ್ಕೊಳ್ಳೋಣ ಅಂತ ರೀಲ್ಸ್ ಕೂಡ ಮಾಡ್ಕೊಂಡ್ವಿ.
ಇನ್ನು ಎಲ್ಲ ಐಟಮ್ಸೆಲ್ಲ ನೀಟಾಗಿ ಪ್ಯಾಕ್ ಮಾಡಿಕೊಂಡು ಸೊ ಇನ್ನು ಮನೆಗೆ ಹೋಗಬೇಕು. ಮನೆಗೆ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ನಾವು ಮನೆಗೆ ಕೂಡ ಬಂದುಬಿಟ್ವಿ. ಸಿಕ್ಕಾಪಟ್ಟೆ ಟಯರ್ಡಾಗಿತ್ತು. ನಮ್ಮ ತಂಗಿಗಂತೂ ತುಂಬಾ ಸುಸ್ತಾಗಿತ್ತು. ನೋಡ್ತಾ ಇದ್ದೀರಲ್ವ ಹೇಗೆ ಕೂತ್ಕೊಂಡಿದ್ದಾಳೆ ಅಂತ, ಅಷ್ಟೊಂದು ಸುಸ್ತಾಗಿತ್ತು ಎಲ್ರಿಗೂ ಕೂಡ. ಎಲ್ಲರೂ ಇಲ್ಲಿ ರೆಸ್ಟ್ ಮಾಡ್ತಾಯಿದ್ವಿ. ಹಾಗೆಯೇ ಸ್ವಲ್ಪ ಬಿಸಿ ಬಿಸಿ ಕಾಫಿ ಕೂಡ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಕಾಫಿ ಕೂಡ ಮಾಡ್ತಾಯಿದ್ರು. ನಾನು, ನಮ್ಮ ಅತ್ತೆ ಮಗಳು, ಸೊ ಇಲ್ಲಿ ನಮ್ಮ ವೈನಿ ಎಲ್ಲರೂ ಕೂತ್ಕೊಂಡಿದ್ದೀವಿ. ಎಲ್ಲರೂ ಹೇಗಾಯಿತು ಫಂಕ್ಷನ್ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾಯಿದ್ದೀವಿ. ಇನ್ನು ನಾನು ಕೂಡ ಊರಿಗೆ ಹೋಗಬೇಕು, ಇವತ್ತೇ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಕೂಡ ತುಂಬಾ ಆಯ್ತಲ್ವಾ? ಸೊ ಮಕ್ಕಳದು ಸ್ಕೂಲೆಲ್ಲ ಇರುತ್ತೆ. ನಾನು ಮನೆಯಲ್ಲಿ ಕೆಲವೊಂದು ಐಟಮ್ಸ್ ಎಲ್ಲ ಹಾಗೆ ಬಿಟ್ಬಿಟ್ಟು ಬಂದಿದ್ದೆ. ಹಾಗಾಗಿ ನಾನು ಮನೆಗೆ ಹೋಗ್ತಾಯಿದ್ದೀನಿ. ಇನ್ನು ಈ ವಿಡಿಯೋನ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರುವ ವಿಡಿಯೋಗಾಗಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.